ನಮಸ್ತೆ ವೀಕ್ಷಕರೇ, ನಾನು ಕಾಫಿ ನಾಡಿನ GM Rajashekhar. ನಾನೊಂದು ವಿಶೇಷವಾದ ಒಂದು ವರದಿಯನ್ನು ಮಾಡಲು ಬಂದಿದ್ದೇನೆ. ಮಾರಿಯಮ್ಮ ಅಂತೇಳಿ ಇದೇನಾದ್ರು ಊರಿನಲ್ಲಿ ಮಳೆ ಬೆಳೆ ಆಗಲಿ ಮತ್ತು ಇಲ್ಲಿನೆಲ್ಲ ಜನ ಆರೋಗ್ಯವಾಗಿರಲಿ, ಆರೋಗ್ಯ ಕೊಡಲಿ ಅಂಥೇಳಿ ಊರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಮೂರ್ತಿಗಳನ್ನು ಪೂಜೆ ಮಾಡಿಕೊಂಡು ಮಲೆನಾಡಿನ ಕೊಪ್ಪ, ಶೃಂಗೇರಿ, ಎನ್.ಆರ್.ಪುರ ಈ ಥರ ಮಲೆನಾಡು ಭಾಗದಲ್ಲಿ ಇದನ್ನು ಹೆಚ್ಚು ಆಚರಿಸ್ತಾರೆ. ಇದು ತಗೊಂಡೋಗಿ ಒಂದು ಕೆರೆಯಲ್ಲಿ ಲಾಸ್ಟಿಗೆ ಟ್ರ್ಯಾಕ್ಟರ್ ತೊಗೊಂಡೋಗಿ ಬಿಡ್ತಾರೆ. ಇನ್ನು ಕೆಲವರು ಅದನ್ನು ಈ ವಿಗ್ರಹಗಳು ಮಾಡಿ ಇದರಲ್ಲಿ ಗಾಡಿ ಚಕ್ರ ಮಾಡ್ತಾರೆ. ಎಲ್ಲವೂ ಕೂಡ ಒಂಥರ ಏನು ನೋಡೋದಕ್ಕೆ ಭಯಾನಕವಾಗಿದೆ. ಆದರೆ ಊರಿನ ಜನರು ಇದನ್ನು ದೇವತೆ ಅಂತ ಪೂಜಿಸಿ ಇದನ್ನು ಮುಂದಿನ ಊರುಗಳು ತೊಗೊಂಡು ಬಿಡ್ತಾರೆ. ಈ ಊರಿನವರು ಆ ಊರಿನ ಗಡಿಗೆ ಬಿಡ್ತಾರೆ. ಆ ಗಡಿಯಿಂದ ಮತ್ತೆ ಬೇರೆ ಗಡಿಗೆ ಬಿಟ್ಟು ಅದನ್ನು ಒಂದು ಕೆರೆಗೆ ವಿಸರ್ಜನೆ ಮಾಡ್ತಾರೆ. ಇಲ್ಲಿನ ಒಂದು ದೈವ ಭಕ್ತ ಅಂತ ಹೇಳ್ಬೋದು ಈ ಜನಗಳದ.
ಸುಮಾರು ತೀರ್ಥಹಳ್ಳಿಯಿಂದ ಬಂದಿದೆ.
ಹಾಂ,
ಅದಕ್ಕೋಸ್ಕರ ಅಂದರೆ ಇದು ಊರಿಗೆ ಒಳ್ಳೇದಾಗಲಿ ಮತ್ತು ಏನು ಮಳೆ ಬರಲಿ ಅಂತೇಳಿ ಜನಗಳು ಈ ಥರ ಪ್ರತಿಭೆಯನ್ನು ಮಾಡಿ ಊರೂರಿಗೆ ಹಿಂಗೆ ಸಾಗಿಸ್ತಾರೆ ಪೂಜೆ ಮಾಡಿ. ಒಂದು ಊರಾದ ನಂತರ ಪಕ್ಕದೂರು, ಪಕ್ಕದೂರು ಆದ ನಂತರ ಇನ್ನೊಂದೂರು, ಹಿಂಗೆ ಸಾಗಿ ಸಾಗಿ ಸುಮಾರು ಕಿಲೋಮೀಟ್ರ್ ಹೋಗಿ.
ಏನು ದೇವರದೆಲ್ಲ? ಏನು ದೇವರದು?
ಇದು ಮಾರಿಯಮ್ಮನ ದೇವರು.
ಮಾರಿಯಮ್ಮ. ಹಾಂ ಹಾಂ ಹಾಂ.
ಮಲೆನಾಡು, ತೀರ್ಥಹಳ್ಳಿ ಇದೆಲ್ಲ ಹಳ್ಳಿ ಹಳ್ಳಿಯಿಂದ ಬಂದಿರೋ ದೇವರಿದು.
ಪೂಜೆ ಮಾಡ್ತಾರೆ ಇಲ್ಲಿ ಏನಾರು ಲೋಕಲ್ಲರು?
ಇಲ್ಲಿ ಈ ಲೋಕಲ್ ಅವರು ಇದಕ್ಕೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಪಕ್ಕದೂರಿಗೆ ತಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಗಣಪತಿ ರೀತಿ ಯಾವ ಥರ ಪ್ರಸಾದ ಹಂಚ್ತಾರೋ ಅದೇ ರೀತಿ ಪ್ರಸಾದ ಹಂಚ್ತಾರೆ.
ಹಾಂ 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 ಹಾಂ
ಆ ಊರಿನವರು ಅದೇ ರೀತಿ ಮಾಡಿ ಪಕ್ಕದೂರಿಗೆ ಕಳಿಸ್ತಾರೆ. ಗಾಡಿ ಮಾಡ್ದಂಗೆ ಮಾಡ್ತಾರೆ.
ಹಾಂ ಹಾಂ ಹಾಂ.
ಅದು ಆಗದ ಆ ಚಕ್ರ ಸವಿಯೋ ಗಂಟ ಕೆಲವು ಹೋಗುತ್ತೆ.
ಈಗ ಹಾಂ ಹಾಂ
ಚಕ್ರ ಸೌದಾದ್ಮೇಲೆ ಇದು ಯಾವುದೋ ಟ್ಯಾಕ್ಟ್ರಿನೋ ಟಿಲ್ಲರ್ ಮೇಲೆನೋ ಇದು ಸಾಗಿಸಿ ಒಂದೂರಿಂದ ಒಂದೂರಿಂದ ಹಿಂಗೆ ಬಿಡ್ತಾರೆ.
ಹಾಂ ಹಾಂ ಹಾಂ.
ಇದು ಸುಮಾರು ಒಂದು 21 ಸ್ವಾಮಿಗಳಿದೆ.
ಇಲ್ಲಿ.
ಇಲ್ಲಿ ಎಷ್ಟೋ ತಿಂಗಳಿಂದ ಹಿಂಗೆ ಬರ್ತಾ ಬರ್ತಾ ಅಲ್ಲಿ ಬಿಟ್ಮೇಲೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಎಷ್ಟೋ ತಿಂಗಳಾಗುತ್ತೆ.
ಹಾಂ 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 ಹಾಂ.
ಹಿಂಗೆ ಊರ ಮೇಲೆ ಊರ ಮೇಲೆ ಎಲ್ಲ ಪೂಜೆ ಮಾಡಿಸ್ತಾರೆ.
ಇದನ್ನು ಎಷ್ಟು ವರ್ಷಕ್ಕೆ ತೊಗೊಂಡೋಗ್ತಾರೆ ಇದನ್ನ?
ಒಂದು ತಿಂಗಳು ಆಗ್ಬೋದೇನೋ, ಇನ್ನೊಂದು ತಿಂಗಳು ಆಗುತ್ತೆ.
ಹಾಂ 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 ಹಾಂ. ಇಷ್ಟು ತೊಗೊಂಡೋಗ್ಬಿಡ್ತೀರಾ?
ಇದಿಷ್ಟು ನಾವು ಟ್ಯಾಕ್ಟ್ರ್ ಮೇಲೆ ಏರ್ಕೊಂಡು ಇಲ್ಲೇ ಲಕ್ಕೊಳ್ಳಿ ಸಮೀಪ ಲಕ್ಕೊಳ್ಳಿ ಇದೆ ನಮ್ಗೆ.
ಹ್ಞೂ. ಹಾಂ,
ನೆಕ್ಸ್ಟ್ ಊರು ಅದೇ ಲಕ್ಕೊಳ್ಳಿನೇ.
ಆ ಊರಿಗೆ ತೊಗೊಂಡೋಗ್ಬಿಡ್ತೀರಿ. ಆ ಊರವ್ರು ಮತ್ತೆ ಮುಂದಕ್ಕೆ ತೊಗೊಂಡೋಗ್ತಾರೆ.
ಆ ಊರು, ಆ ಊರವರು ನೆಕ್ಸ್ಟ್ ಹತ್ರ ಯಾವ ಊರು ಇರುತ್ತೋ ಪಕ್ಕದ ಊರಿಗೆ, ಪಕ್ಕ ಪಕ್ಕ ಊರಿಗೆ ಹಂಗೆ ಬಿಟ್ಕೊಂತ ಹೋಗ್ತಾರೆ. ಇದು ಇಲ್ಲಿ ಇಲ್ಲ, ಭಯ ಅಂಥದ್ದು ಏನಿಲ್ಲ.
ಭಯ ಆ ಥರದ್ದೇನಿಲ್ಲ ಇದಕ್ಕೆ? ಹಾಂ ಹಾಂ
ಅಂದರೆ ಊರಿಗೆ ಒಳ್ಳೇದಾಗಲಿ, ಮಳೆ ಬರಲಿ, ಊರಿಗೆ ಒಳ್ಳೇದಾಗಲಿ ಅಂತಲೇ ಇದು ಮಾಡೋದು.
ಹಾಂ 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 ಹಾಂ. ಅದೇನು ಹೆಸರು? ಮಾರಿ ಎಲ್ಲ ಮಾರಿಯಮ್ಮನೇನಾ?
ಎಲ್ಲ ಮಾರಿಯಮ್ಮ. ಗಂಡು ದೇವರು ಇದ್ದಾವೆ, ಹೆಣ್ಣು ದೇವರು ಇದ್ದಾವೆ.
ವೀಕ್ಷಕರೇ, ನೋಡಿದ್ರಲ್ಲ Suddigara Live Newsನ ಈ ವಿಶೇಷ ವರದಿಯನ್ನು. ಇಂಥ ಹತ್ತು ಹಲವು ಸುದ್ದಿಗಳನ್ನು ತಮ್ಮ ಮುಂದಿಡುತ್ತಿದೆ. ಈ ಸ್ಟೋರಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಬೆಂಬಲಿಸಿ. ನಮಸ್ಕಾರ.